ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಗಾಯ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ನಾಲ್ಕನೇ ಟೆಸ್ಟ್ ಪಂದ್ಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಗಾಯ್ಸ್, ಜುರೆಲ್ ಅವರ ಆರ್ಭಟಕ್ಕೆ ಇಂಗ್ಲೆಂಡು ಧೂಳಿಪಟ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಭಾರತ ಮುನ್ನೂರ ಏಳಕ್ಕೆ ಆಲ್ಔಟ್ ಆಗಿದ್ದಾರೆ. ಜುರೆಲ್ ಅವರು ತೊಂಬತ್ತಕ್ಕೆ ಔಟ್ ಆದಾಗ ಇಂಗ್ಲೆಂಡ್ ಅವರು ನಲವತ್ತ ಆರು ರನ್ಗಳಿಂದ ಮುನ್ನಡೆ ಆಗಿದ್ದಾರೆ. ಗಾಯ್ಸ್, ಯಾರ್ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಿದ್ದೀರಾ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಗಾಯ್ಸ್, ಬನ್ನಿ ವಿಡಿಯೋನ ಮುಂದುವರ್ಸೋಣ. ಇವತ್ತು ಒಂಥರ ಬೇಜಾರು ಆಗಿದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಜುರೆಲ್ ಅವರು ಶತಕನ ಹೊಡಿಬೇಕಾಗಿತ್ತು, ಹೊಡೆಯೋಕ್ಕೆ ಆಗಲಿಲ್ಲ. ಆಫ್ ಸ್ಪಿನ್ನರ್ ಶೋಯಬ್ ಬಶೀರ್ ಅವರು ಮೊದಲ ಸೆಷನ್ನಲ್ಲಿ ತಮ್ಮ ಚೊಚ್ಚಲ ಐದು ವಿಕೆಟ್ಗಳನ್ನ ಸಾಧನೆಯನ್ನು ಪಡೆದಿದ್ದಾರೆ ಅಂತಲೇ ಹೇಳ್ಬೋದು. ಇವತ್ತು ಕುಲ್ದೀಪ್ ಯಾದವ್ ಅವರು ವಿಕೆಟ್ ಬಿದ್ದಾಗ ಸ್ವಲ್ಪ ನಮಗೆಲ್ಲೋ ಒಂದು ಕಡೆ ಅನಿಸ್ತು, ಇವತ್ತು ಆರ್ಭಟ ಮಾಡ್ತಾರೆ ಜುರೆಲ್ ಅಂತ. ಅದೇ ಥರನೇ ಆರ್ಭಟ ಮಾಡಿದ್ರು. ಆಪೋಸಿಟ್ ಕಡೆಯಿಂದ ಅವ್ರಿಗೆ ಸಾಥ್ ಏನು ಆ ಥರ ಸಿಕ್ಕಿಲ್ಲ. ಆಕಾಶ್ ದೀಪ್ ಒಂದು ಸ್ವಲ್ಪ ನಿಂತ್ಕೊಂಡು ಆಡಿದರೆ ಜುರೆಲ್ ಅವರು ಸೆಂಚುರಿಯನ್ನು ಹೊಡಿತಿದ್ರು ಅಂತಲೇ ಹೇಳ್ಬೋದು. ಆದರೆ ತೊಂಬತ್ತು ರನ್ಗೆ ಜುರೆಲ್ ಅವರು ಔಟ್ ಆದರು, ಅಂದರೆ ಬೋಲ್ಡ್ ಆಗ್ತಾರೆ. ಒಂದೂರ ನಲವತ್ತೊಂಬತ್ತು ಬಾಲ್ಗೆ ತೊಂಬತ್ತು ರನ್ಗಳನ್ನ ಬಾರಿಸಿದ್ದಾರೆ ಅಂತಲೇ ಹೇಳ್ಬೋದು. ನಾಲ್ಕು ದೊಡ್ಡ ಸಿಕ್ಸರ್ಗಳನ್ನ ಹೊಡೆದ್ರು. ಆ ಒಂದು ಸಿಕ್ಸರ್ಗಳನ್ನ ನೋಡಿ rohitsharma ಕೂಡ ಶಾಕ್ ಆಗಿದ್ದಾರೆ. ಆರು ಬೌಂಡ್ರಿ ಕೂಡ ಬಂತು. ಹೈಯೆಸ್ಟ್ ಸ್ಕೋರ್ ಜುರೆಲ್ ಅವ್ರದ್ದೇ, ತೊಂಬತ್ತು ರನ್ಗಳನ್ನ ಹೊಡೆದಿದ್ದಾರೆ. ಅದನ್ನು ಬಿಟ್ಟರೆ ಎಪ್ಪತ್ತ್ಮೂರು ಜೆ ಯಶಸ್ವಿ ಜಯಸ್ವಾಲ್ ಅವರು ಹೊಡೆದಿದ್ದಾರೆ. ಗಿಲ್ ಅವರು ಮೂವತ್ತೆಂಟು ಹೊಡೆದಿದ್ದಾರೆ. ಆದರೆ ಅವ್ರಿಗೆ ಸಾಥ್ ಯಾರು ಕೂಡ ಕೊಟ್ಟಿಲ್ಲ ಅಂತಲೇ ಹೇಳ್ಬೋದು. ಕುಲ್ದೀಪ್ ಯಾದವ್ ಕೂಡ ಸೂಪರ್ ಆಗೇನೆ ಆಡಿದ್ರು ಇನ್ನಿಂಗ್ಸು. ಇಪ್ಪತ್ತೆಂಟು ರನ್ನ ಹೊಡೆದ್ರು ಒಂದೂರ ಮೂವತ್ತೊಂದು ಬಾಲ್ಸ್ಗೆ. ಅವರು ಸಾಥ್ ಕೊಟ್ಟರು ಜುರೆಲ್ ಅವ್ರಿಗೆ. ಆದರೆ ಕೊನೆಯಲ್ಲಿ ಶತಕ ಬೇಕಾಗಿತ್ತು, ಶತಕ ಇಲ್ಲಿ ಬಂದಿಲ್ಲ. ಜುರೆಲ್ ಅವರ ಆರ್ಭಟ ಚೆನ್ನಾಗಿತ್ತು, ಶತಕ ವಂಚಿತರಾದ್ರು ಅಂತಾನೆ ಹೇಳ್ಬೋದು ಜುರೆಲ್. ಆದರೆ ಸಿಕ್ಸ್ಗಳ ಧೂಳಿಪಟಾನೆ ಮಾಡಿದ್ದಾರೆ. ಗಾಯ್ಸ್, ವಿಡಿಯೋ ಇಷ್ಟ ಆದರೆ ಇವಾಗಲೇ ಒಂದು ಲೈಕ್ ಮಾಡಿ, ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್. ಬಾಯ್.